ಹಾಯ್ ಎವ್ರಿವನ್, ಇವತ್ತು ಒಂದು original waste decomposer ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ನೀವು ಇನ್ನೂ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಯಾಕೆಂದರೆ ಕೃಷಿ ಸಂಬಂಧಿಸಿ ಹೈನುಗಾರಿಕೆ ಇರ್ಬೋದು, ಕುರಿ ಸಾಕಾಣಿಕೆ ಇರ್ಬೋದು, ಎಲ್ಲದರ ಬಗ್ಗೆ ಒಂದು ಮಾಹಿತಿ ನಾವು ಈ ಚಾನಲ್ ಹಾಕ್ತಾ ಹೋಗ್ತೀವಿ. ನಿಮಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆ ನೋಟಿಫಿಕೇಷನ್ ಬರುತ್ತೆ. ಸೊ ವೇಸ್ಟ್ ವೇಸ್ಟ್ decomposer ನೀವು ನೋಡ್ತಾ ಇದ್ದೀರಾ, original waste decomposer. ಇದನ್ನು ಕಂಡುಹಿಡಿದವ್ರು ಯಾರು? ತುಂಬ ಜನಕ್ಕೆ ಗೊತ್ತಿಲ್ಲ ಇದನ್ನು ಕಂಡುಹಿಡಿದವ್ರು ಯಾರು ಅಂತ. ಕೃಷನ್ ಚಂದ್ರ ಅಂತ ಒಬ್ಬರು ಸೈಂಟಿಸ್ಟ್, ಕೃಷಿ ವಿಜ್ಞಾನಿಗಳು ಕೃಷನ್ ಚಂದ್ರ ಅವರು ಫಸ್ಟು ಎನ್ ಸಿ ಎಫ್ ಅಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಒಂದು ಜೆಲ್ ಫಾರ್ಮಲ್ಲಿರೋಂಥ ವೇಸ್ಟ್ ಡಿಕಂಪೋಸರ್ನ ಕಂಡುಹಿಡಿತಾರೆ. ಆ ಜೆಲ್ ಫಾರ್ಮಲ್ಲಿರೋ ವೇಸ್ಟ್ decomposer ಕಂಡುಹಿಡಿದಾದ್ಮೇಲೆ ನೀವು ನೋಡ್ತಾ ಇದ್ದಾರೆ ಫೋಟೋ ಕೂಡ ಈಗ ಲೇಬಲ್ ಹಾಕಿದ್ದಾರೆ, ಓಕೆನಾ. ಅವ್ರ ಫೋಟೋ ಕೂಡ ಬರ್ತಾ ಇದೆ ಈಗ ಅವ್ರ ಓ ಡಬ್ಲ್ಯೂ ಡಿ ಸಿಯಲ್ಲಿ. ಇದು original waste decomposer ಅಂತ ಹೇಳಿ ಲಿಕ್ವಿಡ್ ಫಾರ್ಮಲ್ಲಿರೋಂಥದ್ದು. ಐದು ವರ್ಷ ಇದು ಶೆಲ್ಫ್ ಲೈಫ್ ಇರುತ್ತೆ. ಸೊ ಇದ್ರ ಬಗ್ಗೆ ಏನು ಹೇಳೋದಾದರೆ, ಕೃಷ್ಣ ಚಂದ್ರ ಅವ್ರು ಸೈಂಟಿಸ್ಟ್ ಕಂಡುಹಿಡಿರ್ತಾರಲ್ಲ, ಇಪ್ಪತ್ತು ರೂಪಾಯಿ ಸಿಗ್ತಾ ಇತ್ತು ಅವಾಗ. ಸೊ ಇವಾಗ ಇಪ್ಪತ್ತು ರೂಪಾಯಿಂದ ಬರ್ತಾ ಇಲ್ಲ. ಅದು original waste decomposer ಆಗ ಜೆಲ್ ಫಾರ್ಮಲ್ಲಿ ಯಾವ ಥರ ಇತ್ತು ಅನ್ನೋದು ಕೂಡ ವೀಡಿಯೋಸ್ ನಾನು ಹಾಕಿದ್ದೀನಿ. ನೀವು ಇನ್ನು ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಆಗ ಬೆಲ್ಲೈಕನ್ ಪ್ರೆಸ್ ಮಾಡಿ, ಆ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಆ ಲಿಕ್ವಿಡ್ ಜೆಲ್ ಫಾರ್ಮಲ್ಲಿ ಯಾವ ಥರ ಇತ್ತು ಅನ್ನೋ ಕೂಡ ನಾನು ವೀಡಿಯೋ ತುಂಬ ವೀಡಿಯೋಲ್ಲಿ ಎಕ್ಸ್ಪ್ಲೇನ್ ಮಾಡಿ ತೋರಿಸಿದ್ದೀನಿ. ಸೊ ಇವಾಗ ಲಿಕ್ವಿಡ್ ಫಾರ್ಮಲ್ಲಿ ಇರೋದು ಇದೇ ಒರಿಜಿನಲ್ ಆಗಿ ಸಿಗ್ತಾ ಇರೋಂಥದ್ದು. ಇದರೊಳಗೆ ಏನಿರುತ್ತಪ್ಪ ಅಂತ ತುಂಬ ಜನಕ್ಕೆ ಒಂದು ಇದಿರುತ್ತೆ. ಸೊ ಇದ್ರೊಳಗೆ ಏನಿರುತ್ತಪ್ಪ ಅಂದರೆ, ಒಂದು ಹಸು ಸಗಣಿಯಲ್ಲಿರುವಂಥ ಒಂದು ಒಂದು ಸೂಕ್ಷ್ಮಾಣು ಜೀವಿಗಳನ್ನ ತೆಗೆದಿರ್ತಾರೆ. ಅಂದರೆ ಬೆನಿಫಿಷರಿ ಬ್ಯಾಕ್ಟೀರಿಯಾ, ಬೆನಿಫಿಷರಿ ಒಂದು ಮೈಕ್ರೋ ಆರ್ಗನಿಸಮ್ಸ್ ಅಂತ ಏನು ಕರಿತೀವಿ, ಅದನ್ನು ಒಂದು ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ಮಲ್ಟಿಪ್ಲಿಕೇಶನ್ ಮಾಡಿ ಕೊಟ್ಟಿರೋಂತಹ ಒಂದು ಒಂದು ಪ್ರಾಡಕ್ಟ್ ಆಗಿರುತ್ತೆ O W D C ಅನ್ನೋದು. ಸೊ ಇದು ತುಂಬಾ ಎಕ್ಸ್ಟ್ರಾ ಅಂದರೆ ಏನು ಬೆನಿಫಿಷರಿ ಆರ್ಗನಿಸಮ್ಸ್ ಏನು ಮೈಕ್ ಸೂಕ್ಷ್ಮಾಣು ಜೀವಿಗಳಿರ್ತವೆ, ಅದು ಅಲ್ದೇ ನನಗೇನು ಹೇಳಿದೆ ಅದು ಅಲ್ದೇ ತುಂಬಾ ಇದಕ್ಕೆ ಆ್ಯಡ್ ಆನ್ ಮಾಡಿರ್ತಾರೆ. ನ್ಯಾಚುರಲ್ಲಾಗಿ ಏನು ಅದು ಒಂದು ಕೊಳಿಬೇಕಾಗಿರ್ತಲ್ಲ ಪದಾರ್ಥಗಳಾಗಿರಲಿ, ತೋಟದ ಒಂದು ವೇಸ್ಟ್ ಆಗಿರಲಿ, ಅದು ಕೊಳೆಯೋದಕ್ಕೆ ತುಂಬಾ ಒಂದು ಸಹಕಾರಿಯಾಗುತ್ತೆ ಮತ್ತು ಎರೆಹುಳು ಉತ್ಪಾದನೆಯಲ್ಲಿ ತುಂಬಾ ಒಂದು ಪಾತ್ರನ ವಹಿಸುತ್ತೆ. ಸೊ ಕೃಷನ್ ಚಂದ್ರ ಅವರು ಮಾಡಿದಂಥ ಒಂದು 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 ಏನಿದೆ ಒಂದು ಸೊಲ್ಯೂಷನ್ ಅಂತಲೇ ಹೇಳ್ಬೋದು ಇದು. ಆ ಸೊಲ್ಯೂಷನ್ ಇವಾಗಲೂ ಕೂಡ ತುಂಬಾ ರೈತರಿಗೆ ಹೆಲ್ಪ್ ಆಗಿದೆ. ಸೊ ಇದ್ರ ಬಗ್ಗೆ ತುಂಬ ಜನಕ್ಕೆ ಮಾಹಿತಿ ಕೊಟ್ಟಿಲ್ಲ, ಅದು ಯಾರು ಕಂಡುಹಿಡಿದ್ರು ಅನ್ನೋ ಬಗ್ಗೆ ಒಂದು ಮಾಹಿತಿ ರೈತರಿಗೆ ಗೊತ್ತಿಲ್ಲ. ಸೊ ನೀವು ನೋಡ್ತಾ ಇದ್ದರೆ ಇವರೇ ಅವರು. ಸೊ ಅವ್ರ ಫೋಟೋ ಎಲ್ಲ ಲೇಬಲಲ್ಲಿ ಈಗ ಎಲ್ಲ ಒಂದು ಪ್ರಾಡಕ್ಟ್ ಅವ್ರ ಲೇಬಲ್ ಇದೆ. ಸೊ ನೀವೀಗ ಈ ರೀತಿಯಾದಂಥ ವೇಸ್ಟ್ ಡಿಕಂಪೋಸರ್ನ ನಿಮಗೆ ಅವರು ಕೊಡ್ತಾ ಇದ್ದಾರೆ.